ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. ಮೀ bhavasar ಇದು ನಿಮ್ಮ YouTube Channel. ದಯಮಾಡಿ ಮೀ bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ SUBSCRIBE ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ Like ಮಾಡಿ. ಆತ್ಮೀಯ bhavasar ಬಂಧುಗಳೇ, ಸ್ನೇಹ, ಸೇವೆ ಮತ್ತು ನಾಯಕತ್ವದ ಜೊತೆಗೆ ನಮ್ಮ ಜನರ ಏಕತೆ ಕಾಪಾಡಿಕೊಂಡು ಹೋಗುವುದು ಹಾಗೂ ಮೊದಲು ನಾವು ಬೆಳೆಯಬೇಕು, ನಂತರ ನೆರೆಹೊರೆಯವರು ಹಾಗೂ ಸಮಾಜದ ನಿರ್ಗತಿಕ ಜನರಿಗೆ ಸಹಾಯ ಹಸ್ತ ಚಾಚುವುದು BVI bhavasar ವಿಷನ್ ಇಂಡಿಯಾದ ಮುಖ್ಯ ಧ್ಯೇಯವಾಗಿದೆ. ಅಂತೆಯೇ BVI area 103ರ ವ್ಯಾಪ್ತಿಯ ಶ್ರೀರಂಗಪಟ್ಟಣದ BVI club ವತಿಯಿಂದ ಸೆಪ್ಟೆಂಬರ್ 24ರಂದು ಮಂಗಳವಾರ ತಾಲೂಕಿನ ಹೊಸ ಆನಂದೂರು ಗ್ರಾಮದ ಅಂಗನವಾಡಿ ಮಕ್ಕಳಿಗೆ ಟೀ ಶರ್ಟ್, ಸ್ಕರ್ಟ್ಗಳನ್ನು ವಿತರಿಸುವ ಮೂಲಕ ಸಮಾಜಮುಖಿ ಸೇವಾ ಕಾರ್ಯ ಕೈಗೊಂಡರು. ಮೈಸೂರು BVIನ ಉಮಾಕಾಂತ್ ಜಾಧವ್ ಮತ್ತು sreerangapattana ಭಾವಸಾರ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಅನಸೂಯ ಘನಾಥೆ ಅವರು ಟೀ ಶರ್ಟ್ ಮತ್ತು ಸ್ಕರ್ಟ್ಗಳನ್ನು ಪ್ರಾಯೋಜಿಸಿದ್ದರು. BVI ಶ್ರೀರಂಗಪಟ್ಟಣದ ಅಧ್ಯಕ್ಷರಾದ ಲಕ್ಷ್ಮೀಬಾಯಿ ಶೇರ್ಕರ್, ಕಾರ್ಯದರ್ಶಿ ಶಾರದಾ ಹಲಾಲೆ ಅವರೊಡಗೂಡಿ BVI NEC ಸದಸ್ಯ ಸುರೇಶ್ ಶೇರ್ಕರ್ ಅವರ ನೇತೃತ್ವದಲ್ಲಿ ಅಂಗನವಾಡಿ ಮಕ್ಕಳಿಗೆ ಟೀ ಶರ್ಟ್, ಸ್ಕರ್ಟ್ಸ್, ಮಾಸ್ಕ್ ಮತ್ತು ಬಿಸ್ಕೆಟ್ಗಳನ್ನು ವಿತರಿಸಲಾಯಿತು.
ಅವ್ರ ಕಡೆಯಿಂದ ಉಮಾಕಾಂತ್ ಜಾಧವ್ ಅನ್ನೋರು ಮಕ್ಕಳಿಗೋಸ್ಕರ ಸಮವಸ್ತ್ರಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಹಾಗೇನೆ ನಮ್ಮ sreerangapattana BVI bhavasar vision India BVI ಇಂದ ಮಹಿಳಾ ಮಂಡಳಿ ಅಧ್ಯಕ್ಷರಾದ ಶ್ರೀಮತಿ ಅನಸೂಯ ಅವರು ಮಕ್ಕಳಿಗೆಲ್ಲ ಬಿಸ್ಕೆಟ್ ಕೊಡಕ್ಕೆ ಬಂದಿದ್ದಾರೆ. ಅವ್ರಿಗೆ ಮತ್ತೆ bhavasar ವಿಷನ್ ಇಂಡಿಯಾದ sreerangapattana ವಲಯದ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವ್ರಿಗೂ, ಲಕ್ಷ್ಮೀ ಮೇಡಮ್ ಶೇಖರ್ ಅವರಿಗೆ ದೇವಸ್ಥಾನ ಕೋರ್ತಾ ಅವ್ರಿಗೆ ಸ್ವಾಗತವನ್ನು ಕೋರೋಣ. ಹಾಗೇನೆ ನಮ್ಮ bhavasar ವಿಷನ್ ಇಂಡಿಯಾ sreerangapattana ಗವರ್ನರ್ ಆದ ಶ್ರೀ ಸುರೇಶ್ ಶೇಖರ್ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತ ಮಾಡೋಣ. ಆಯ್ತಾ? ಎಲ್ರಿಗೂ ನಿಮ್ಗೆ ಸಮವಸ್ತ್ರನ ಈಗ ಅವರು ವಿತರಣೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಅಂಗನವಾಡಿ ಶಾಲೆಯ ಶಿಕ್ಷಕಿಯೂ ಆಗಿರುವ BVI sreerangapattana ಕ್ಲಬ್ನ ಬುಲೆಟಿನ್ ಎಡಿಟರ್ ಚೈತ್ರ ಕುಂಟೆ ಇನ್ನಿತರರು ಉಪಸ್ಥಿತರಿದ್ದರು. Please subscribe me Bhavasar channel, like, share and comment.